ಎಲ್ಲೆಲ್ಲೋ ಪ್ರತ್ಯಂಗಿರಾ ದೇವಿ ಹೆಸರನ್ನು ದುರ್ಬಳ ದುರ್ಬಳಕೆ ಮಾಡ್ತಾ ಇದ್ದಾರೆ. ಪ್ರತ್ಯಂಗಿರಾ ದೇವಿಯ ಬಗ್ಗೆ ಗಾಳಿ ಗಂಧ ಗೊತ್ತಿಲ್ಲದೆ, ಪ್ರತ್ಯಂಗಿರಾ ದೇವಿಯ ವಿಚಾರ ಸಣ್ಣ ಸೂಕ್ಷ್ಮ ಏನೂ ಕೂಡ ಗೊತ್ತಿಲ್ಲದೆ ಸುಮ್ಮನೆ ಸುಮ್ಮನೆ ಪ್ರತ್ಯಂಗಿರಾ ದೇವಿಯ ಹೆಸರನ್ನ ಹೇಳಿ ಹೆಸರನ್ನು ದುರ್ಬಳಕೆ ಮಾಡ್ತಾ ಇದ್ದಾರೆ. ಅವರು ದೇವಿಯ ಕೋಪಕ್ಕೆ ಗುರಿ ಆಗ್ತಾರೆ. ಒಂದೆರಡು ಉದಾಹರಣೆ ಅನ್ನೋದಾದ್ರೆ, ಅವರ ದೇವಸ್ಥಾನಕ್ಕೂ ನಮ್ಮ ಪ್ರತ್ಯಂಗಿರಾ ದೇವಿಗೂ ಸಂಬಂಧವೇ ಇರೋದಿಲ್ಲ. ಅಲ್ಲಿ ಆಲ್ರೆಡಿ ಯಾವುದೋ ಬೇರೆ ದೇವರಿರುತ್ತೆ, ಅಲ್ಲಿ ಪ್ರತ್ಯಂಗಿರಾ ಹೋಮ ಮಾಡ್ತೀವಿ ಅಂತಾರೆ. ಆಯ್ತು, ಹೋಮ ಮಾಡೋದನ್ನ ಯಾರು ಹೇಳ್ಕೊಟ್ರು ನಿನಗೆ ಅನ್ನೋ ಪ್ರಶ್ನೆಗೆ ಉತ್ತರ ಇಲ್ಲ. ಪ್ರತ್ಯಂಗಿರಾ ದೇವಿ ಮಂತ್ರ ಹೇಳು ಅಂದ್ರೆ ಹೇಳಕ್ ಬರಲ್ಲ. ಆ ಪ್ರತ್ಯಂಗಿರಾ ದೇವಿಯ ಸಾನ್ನಿಧ್ಯ ಏನು, ಮಂತ್ರ ಏನು, ತಂತ್ರ ಏನು, ಆಗಮ ಏನು ಹೇಳುತ್ತೆ, ಅಥರ್ವಣ ವೇದದಲ್ಲಿ ದೇವಿಯ ಉಲ್ಲೇಖ ಯಾವ ರೀತಿ ಇದೆ, ಆ ಪ್ರತ್ಯಂಗಿರಾ ದೇವಿಯ ಅವತಾರದ ವಿಚಾರ ಏನು, ಅರವತ್ನಾಲ್ಕು ಪ್ರತ್ಯಂಗಿರಾ ದೇವಿಯ ಮಂತ್ರ ಸಾನ್ನಿಧ್ಯ ಏನು, ಹೋಮಕ್ಕೆ ಯಾವ ರೀತಿ ದ್ರವ್ಯ ಬಳಸಬೇಕು ಅನ್ನೋದು ಗೊತ್ತಿಲ್ಲ. ಹೋಮಕ್ಕೆ ಅಗ್ನಿಮುಖ ವೈ ದೇವಾಹ ಅಂತ ನಾವು ಹೇಳ್ತೀವಿ. ಆ ಅಗ್ನಿಮುಖ ಯಾವ ರೀತಿ ಮಾಡಬೇಕು, ಮಂತ್ರ ಸಾನ್ನಿಧ್ಯ ಏನು, ಅಮ್ಮನವರ ಸಾನ್ನಿಧ್ಯವನ್ನು ಯಾವ ರೀತಿ ತರಬೇಕು, ಹೋಮ ಪೂಜೆಗಳಲ್ಲಿ ಯಾವ ರೀತಿ ಶಾಸ್ತ್ರ ವಿಧಾನಗಳ ಪಾಲಿಸಬೇಕು ಅನ್ನೋ ಒಂದು ಸಣ್ಣ ವಿಚಾರವನ್ನು ಗೊತ್ತಿಲ್ಲದೆ ಪ್ರತ್ಯಂಗಿರಾ ದೇವಿ ಹೆಸರನ್ನ ದುರ್ಬಳಕೆ ಮಾಡ್ಕೊಂತ ಇದ್ದಾರೆ. ಒಂದು. ಇನ್ನೊಂದು, ಮೆಣಸಿನಕಾಯಿ ತೋರಿಸಿದ ತಕ್ಷಣ ಅದು ಪ್ರತ್ಯಂಗಿರಾ ದೇವಿ ಆಗೋದಿಲ್ಲ. ಜನಗಳ ಕಣ್ಣಿಗೆ ಮಣ್ಣೆರಚ್ತಾ ಇದ್ದಾರೆ, ಜನಗಳಿಗೆ ತಪ್ಪು ದಾರಿನ ತೋರಿಸ್ತಾ ಇದ್ದಾರೆ. ನಾನು ಬಹಳ ಕಡೆ ನೋಡಿದೀನಿ, ಒಂದು ಫೈರ್ ಕ್ಯಾಂಪ್ ತರ ಸೌದೆ ಹಾಕಿ ಬೆಂಕಿ ಹಾಕಿ ಪ್ರತ್ಯಂಗಿರಾ ದೇವಿ ಅಂತಾರೆ. ಶುದ್ಧ ಸುಳ್ಳು. ಆ ವ್ಯಕ್ತಿಗೆ ಓಪನ್ ಚಾಲೆಂಜ್ ಮಾಡ್ತೀನಿ ಮಾಧ್ಯಮದ ಮುಖಾಂತರವಾಗಿ. ಒಂದು ಪ್ರತ್ಯಂಗಿರಾ ದೇವಿ ಮಂತ್ರವನ್ನ ಸ್ವರ ಲೋಪವಿಲ್ಲದೆ, ಅಕ್ಷರ ಲೋಪವಿಲ್ಲದೆ, ಮಂತ್ರ ತರಂಗಗಳಲ್ಲಿ ತಪ್ಪಿಲ್ಲದೆ ಪ್ರತ್ಯಂಗಿರಾ ದೇವಿ ಮಂತ್ರವನ್ನ ಸ್ಪಷ್ಟವಾಗಿ ಉಚ್ಚಾರಣೆ ಮಾಡಿದ್ರೆ ನಾನು ಹೋಮ ಮಾಡೋದನ್ನು ಬಿಟ್ಟು ಬಿಡ್ತೀನಿ. ಒಂದು ಲಕ್ಷ ಹೋಮದಕ್ಕಿಂತ ಜಾಸ್ತಿ ಮಾಡಿದೀವಿ, ಒಂದು ಕೋಟಿ ಮಂತ್ರಕ್ಕಿಂತ ಜಾಸ್ತಿ ಹೇಳಿದೀವಿ. ಎಷ್ಟು ಕ್ವಿಂಟಾಲ್, ಎಷ್ಟು ಟನ್ ಗಟ್ಟಲೆ ಮೆಣಸಿನಕಾಯಿ ದೇವಿಗೆ ಹೋಮದಲ್ಲಿ ಆಹುತಿ ಮಾಡಿದ್ವಿ ಲೆಕ್ಕ ಇಲ್ಲ. ಆ ಶಕ್ತಿ ಇಲ್ಲಿ ಸ್ಥಿರವಾಗಿದೆ. ಯಾಕೆ ಇಲ್ಲಿ ಇಷ್ಟು ಜನ ಬರ್ತಾರೆ, ಗುರೂಜಿ ಹೇಳಿದ ವಾಕ್ಯ ಯಾಕೆ ನಡೆಯುತ್ತೆ ಅನ್ನೋ ಪ್ರಶ್ನೆಗೆ ಅಷ್ಟು ಕೋಟಿ ಮಂತ್ರವನ್ನ ದೇವಿ ನಮ್ಮ ನಾಲಿಗೆ ನುಡಿಸಿದಾಳೆ, ಅದು ಸತ್ಯವಾಗಿ ನಡೀತಾ ಇದೆ. ಅದಕ್ಕೆ ಜನಗಳ ಸಾಕ್ಷಿ. ನನ್ನ ಹದಿನಾರು ವಯಸ್ಸಿನಿಂದ ಈಗ ಇಪ್ಪತ್ತಾರು ವಯಸ್ಸು ತನಕ ಇದೇ ಮಾಡ್ಕೊಂಡು ಬಂದಿರುವಂಥದ್ದು, ಮುಂದೇನು ಇದೇ ಮಾಡ್ತೀವಿ. ಪ್ರತ್ಯಂಗಿರಾ ದೇವಿ ಹೆಸರಲ್ಲೂ ಕೂಡ ದುಡ್ಡು ತಿಂದಿಲ್ಲ, ಯಾವುದೇ ರಾಜಕಾರಣಿಗಳ ಹತ್ರ ಹಣ ಇಸ್ಕೊಂಡಿಲ್ಲ, ಘಂಟಾಘೋಷವಾಗಿ ಓಪನ್ ಆಗಿ ಹೇಳ್ತೀನಿ ನನ್ನ. ಆದ್ರೆ ಅವರು ಪ್ರತ್ಯಂಗಿರಾ ದೇವಿ ಹೆಸರು ದುಡ್ಡು ಮಾಡ್ತಾ ಇದ್ದಾರೆ. ಪ್ರತ್ಯಂಗಿರಾ ದೇವಿ ಹೋಮದ ವಿಚಾರನೇ ಗೊತ್ತಿಲ್ಲ, ಒಂದು ಮಂತ್ರ ಹೇಳಕ್ ಬರ, ತಂತ್ರ ಹೇಳಕ್ ಬರಲ್ಲ. ಕೇಳಿದ್ರೆ ಎರಡು ತಿಂಗಳಿಂದ ಸ್ಟಾರ್ಟ್ ಮಾಡಿದ್ರು, ಮೂರು ತಿಂಗಳು ಸ್ಟಾರ್ಟ್ ಮಾಡಿದ್ರು ಅಂತ ಹೇಳ್ತಾರೆ. ನೀನು ಮಾಡೋದಕ್ಕೆ ಏನು ಅರ್ಹತೆ ಇದೆ ನಿನಗೆ? ಎಂತೆಂಥ ಘನಪಾಠಿಗಳು, ಘನಪಂಡಿತರುಗಳು ಇರುವಂಥ ಕಾಲದಲ್ಲಿ ವಾಜಪೇಯಿ ಮಹಾಯಾಗ, ಅಶ್ವಮೇಧ ಮಹಾಯಾಗ, ಗರುಡಚೇನ ಮಹಾಯಾಗ, ರಾಜಸೂಯ ಮಹಾಯಾಗ, ಶತಚಂಡಿ ಮಹಾಯಾಗ, ಸೋಮಯಾಗಗಳು ಮಾಡಿರುವಂತಹ ವೇದ ಮಂತ್ರಗಳನ್ನು ಅಧ್ಯಯನ ಮಾಡಿದಂಥವ್ರು ಇದ್ದವರು ಕೂಡ ಯಾರು ಕೂಡ ಪ್ರತ್ಯಂಗರ ಯಾಗ ಮಾಡುವಂಥ ಕ ಕೆಲಸಕ್ಕೆ ಕೈ ಹಾಕಿಲ್ಲ. ನಿನಗೇನು ಶಾಸ್ತ್ರಗಳು ಗೊತ್ತು, ಏನು ಮಂತ್ರ ಗೊತ್ತು, ಒಂದು ಮಂತ್ರ ಕರೆಕ್ಟಾಗಿ ಹೇಳಿಬಿಟ್ರೆ ಅವ್ರು ಹೇಳ್ದಾಗ ನಾನು ಕೇಳ್ತೀನಿ. ಒಬ್ಬೊಬ್ಬರು ಮುಖಗಳು ನೋಡಿದ್ರೆ ಮಂತ್ರ ಹೇಳೋ ಮುಖಗಳ ಥರ ಇದಾವ, ಅದು ನೀವೇ ಹೇಳಿ.
ಆ ಹೋಮ ಯಾವ ರೀತಿ ಮಾಡಬೇಕು, ಪೂಜೆ ಯಾವ ರೀತಿ ಮಾಡೋ, ಯಾವ ಸಣ್ಣ ಸೂಕ್ಷ್ಮ ವಿಚಾರಗಳು ಗೊತ್ತಿಲ್ಲ. ಜನಗಳನ್ನ ಸೆಳೆಯೋದಕ್ಕೋಸ್ಕರವಾಗಿ ಜನಗಳಿಗೆ ತಪ್ಪು ದಾರಿ ತೋರಿಸ್ತಾ ಇದ್ದಾರೆ. ಅದರಿಂದ ಪ್ರಕೃತಿ ವಿಕೋಪಗಳಾಗ್ತಾ ಇದೆ. ಯಾಕೆ ಪ್ರಕೃತಿ ವಿಕೋಪಗಳಾಗ್ತಾ? ಮಂತ್ರ ಲೋಪ, ಶಾಸ್ತ್ರ ಲೋಪ, ಧರ್ಮದ ಲೋಪ, ಧರ್ಮದ ವಿನಾಶ ಇದು. ಮಂತ್ರ ಗೊತ್ತಿದ್ರೆ, ಶಾಸ್ತ್ರ ಗೊತ್ತಿದ್ರೆ, ಅಗ್ನಿಮುಖ ಅಗ್ನಿಮುಖ ಯಾವ ರೀತಿ ಮಾಡಬೇಕು ಅಂತಲೇ ಗೊತ್ತಿಲ್ಲ. ಫೈರ್ ಕ್ಯಾಂಪಲ್ಲಿ ಹೇಗೆ ಪಿಕ್ನಿಕ್ಕಿಗೆ ಹೋದವರು ಒಂದು ಸುತ್ತ ಕಟ್ಟೆ ಕಟ್ಟಿ ಬೆಂಕಿ ಹಾಕ್ತಾರೆ, ಆ ಥರ ಫೈರ್ ಕ್ಯಾಂಪ್ ರೀತಿಯಲ್ಲಿ ಹೋಮಕುಂಡವನ್ನ ಮಾಡ್ತಾರೆ. ಅದು ಶಾಸ್ತ್ರನ, ಇದು ಪ್ರತ್ಯಂಗರಾದಿ ಹೋಮದ ಕ್ರಮನ ಏನು ಗೊತ್ತಿದೆ ಅಂತ ಮಾಡ್ತೀಯಾ ಅಂತ ಪ್ರಶ್ನೆ ಮಾಡ್ತೀನಿ. ಇಂಥವರಿಗೆ ಛೀಮಾರಿ ಹಾಕಿ ಧರ್ಮಕ್ಕೆ ಜಯವಾಗ್ಲಿ ಅಂತ ನಾನು ಮಾತು ಮುಗಿಸ್ತೀನಿ.
ಗುರುಜಿ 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 ಎಷ್ಟೋ ಭಕ್ತಾದಿಗಳು ಇವತ್ತು ಆಂಧ್ರದಿಂದ ಕೂಡ ಬಂದಿದ್ದಾರೆ. ಸೊ ಅವ್ರಿಗೆ
ಇವತ್ತು ನಮ್ಮ ಸನ್ನಿಧಾನಕ್ಕೆ, ಶಿವಮೊಗ್ಗ ಪ್ರತ್ಯಂಗಿರಾದೇವಿ ಸನ್ನಿಧಾನಕ್ಕೆ ತಮಿಳುನಾಡಿಂದ ಇವತ್ತು ಬಂದಿದ್ದಾರೆ, ಆಂಧ್ರದಿಂದ ಬಂದಿದ್ದಾರೆ, ಕರ್ನೂಲಿಂದ ಬಂದಿದ್ದಾರೆ, ಮಹಾರಾಷ್ಟ್ರದ ಗಡಿ ಭಾಗದಿಂದ ಬಂದಿದ್ದಾರೆ, ಕೇರಳ ಭಾಗದಿಂದ ಬಂದಿದ್ದಾರೆ. ದಿಂಡಿಗಲ್ಲು, ನಾಮಕ್ಕಲ್ಲು, ಸತ್ತಿ, ಈರೋಡು, ತಂಜಾವೂರು, ಕುಂಭಕೋಣಂ, ಮೈಲಾಡುತೊರೈ ಈ ಭಾಗಗಳಿಂದೆಲ್ಲ ಜನ ಬಂದಿದ್ದಾರೆ. ಮತ್ತು ನಮ್ಮ karnataka ರಾಜ್ಯದ ಹಳ್ಳಿಗಳಿಂದ, ಜಿಲ್ಲೆಗಳಿಂದ, ಪ್ರತಿಯೊಂದು ಸಣ್ಣ ಗ್ರಾಮದ ಮಟ್ಟದಿಂದನೂ ಕೂಡ ಭಕ್ತ ಸಮೂಹ ಬಂದು ಜಗನ್ಮಾತೆಗೆ ಶರಣಾಗತರಾಗಿದ್ದಾರೆ. ಆ ಭಕ್ತಾದಿಗಳ ಸೇವೆಯಲ್ಲಿ ನಿರಂತರವಾಗಿ ನಾವಿದ್ದೀವಿ. ಭಕ್ತಾದಿಗಳಿಗೆ ಧರ್ಮ ಮಾರ್ಗವನ್ನ ತೋರಿಸ್ತಾ ಇದ್ದೀವಿ, ಅವರ ಕಷ್ಟಗಳಿಗೆ ಪರಿಹಾರವನ್ನು ತಿಳಿಸ್ತಾ ಇದ್ದೀವಿ. ಬಂದಂಥವ್ರಿಗೆ ಅನ್ನಪ್ರಸಾದ ವಿನಿಯೋಗ, ದೇವಿಯ ಪೂಜೆ ಪುನಸ್ಕಾರ, ಅವರಿಗೆ ಆಶೀರ್ವಚನಗಳು, ಕೂತಂಥವ್ರಿಗೆ, ಮಲಗಿದವರಿಗೆ, ಹ್ಯಾಂಡಿಕ್ಯಾಪ್ಗಳಿಗೆ ಏನೇನು ಸೋಷಿಯಲ್ ಸರ್ವಿಸ್ಗಳನ್ನು ಮಾಡಬೇಕು ಸನ್ನಿಧಾನ ಮಾಡ್ತಾ ಇದೆ. ಯಾಕೆ ಇಷ್ಟು ಊರುಗಳಿಂದ ಇಷ್ಟು ಪ್ರಮಾಣದಲ್ಲಿ ಜನ ಬರ್ತಾ ಇದ್ದಾರೆ ಅಂದರೆ ಅದಕ್ಕೆ ಜನಗಳೇ ಕೊಡುವಂಥ ಉತ್ತರ ಅವರ ಕಷ್ಟ ಪರಿಹಾರ ಆಗ್ತದೆ, ಸಮಸ್ಯೆ ಪರಿಹಾರವಾಗ್ತದೆ. ಎಲ್ಲೆಲ್ಲೋ ಹೋಗಿ ಏನೇನೂ ಆಗದೇ ಇರುವಂಥವರಿಗೆ ಒಳಿತನ್ನ ಕಾಣ್ತಾ ಇದ್ದಾರೆ, ಮನಸ್ಸಿಗೆ ನೆಮ್ಮದಿಯನ್ನ ಪಡಿತಾ ಇದ್ದಾರೆ. ಇವತ್ತಿಗೂ ನೋಡಿ, ಬೆಳಗ್ಗೆಯಿಂದ ಬರೋ ಜನಗಳು ಪ್ರಾರಂಭ ಆಗಿರೋದು. ಬರೀ ದೇವಸ್ಥಾನವನ್ನ ಒಂದು ಸುತ್ತು ಬರೋದಕ್ಕೆ ಅರ್ಧ ಗಂಟೆ ಬೇಕು ಅಂತಿದ್ದಾರೆ. ಬರೀ ಒಂದು ದೇವಸ್ಥಾನ ಒಂದು ಪ್ರದಕ್ಷಿಣೆ ಮಾಡೋದಕ್ಕೆ ಅರ್ಧ ಗಂಟೆ ಬೇಕು ಅನ್ನೋಷ್ಟು ಜನಗಳು ತುಂಬುತ್ತಾ ಇದ್ದಾರೆ. ಯಾಕೆ? ಕಷ್ಟ ಪರಿಹಾರ ಆಗ್ತದೆ. ಅದೇ ರೀತಿ ಗುರೂಜಿಯವರು ಧರ್ಮ ಮಾರ್ಗವಾಗಿ ಪೀಠದಲ್ಲಿ ಕೂತು ನಡೆಸ್ತಾ ಇರೋ ಧರ್ಮ ಸ್ಥಿರವಾಗಿದೆ, ಸತ್ಯ ನಡೀತಾ ಇದೆ, ಧರ್ಮ ನಿಂತಿದೆ, ಜನಗಳ ಕಷ್ಟಗಳು ಪರಿಹಾರ ಆಗ್ತಾ ಇದೆ.